ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಹೋಬಳಿಯ ಬೆಟ್ಟದ ಮಾದಳ್ಳಿ ಗ್ರಾಮದಲ್ಲಿ ಕಲ್ಲುಕೋರೆ ಬಾಂಬ್ಲಾಸ್ಟ್ ಸದ್ದಿಗೆ ಹಾಗೂ ಮಳೆಯಿಂದಾಗಿ ನಾಲ್ಕೈದು ಮನೆಗಳ ಗೋಡೆ ಕುಸಿದು ಅವಾಂತರ ಸೃಷ್ಟಿಸಿದೆ ಬೆಟ್ಟದ ಮಾದಳ್ಳಿ ಗ್ರಾಮದಲ್ಲಿ ಮನೆಗಳ ಗೋಡೆ ಕುಸಿದು ಬಿದ್ದಿದ್ದು ಮನೆಯ ಕೆಲ ಭಾಗದಲ್ಲಿ ಬಿರುಕು ಬಿಟ್ಟಿದೆ ಸುರಿಯುತ್ತಿರುವ ಮಳೆಯ ಹಾಗೂ ಬೆಟ್ಟದ ಮಾದಳ್ಳಿ ಗ್ರಾಮದ ಪಕ್ಕದಲ್ಲಿ ನಡೆಯುತ್ತಿರುವ ಕಲ್ಲುಕೋರೆಯಿಂದ ಬರುವ ಬ್ಲಾಸ್ಟಿಂಗ್ ಶಬ್ದದಿಂದ ಮನೆಗಳಲ್ಲಿ ಗೋಡೆ ಬಿರುಕು ಬಿಟ್ಟಿದೆ ಈಗಾಗಲೇ ಗೋಡೆಗಳು ಕುಸಿದು ಬಿದ್ದು ಮನೆಗಳು ಹಾಳಾಗಿರುವುದಕ್ಕೆ ತಾಲೂಕು ಆಡಳಿತ ಸೂಕ್ತ ಪರಿಹಾರ ನೀಡಬೇಕೆಂದು ಮನೆ ಕಳೆದುಕೊಂಡವರು ಮನವಿ ಮಾಡಿಕೊಂಡಿದ್ದಾರೆ ಬೆಟ್ಟದ ಮಾದಳ್ಳಿ ಗ್ರಾಮದಲ್ಲಿ ದಿನ ಸಂಜೆ ಆರು ಗಂಟೆಗೆ ಕಲ್ಲು ಕೋರೆಯಲ್ಲಿ ನಡೆಯುವ ಬ್ಲಾಸ್ಟ್ ಶಬ್ದಕ್ಕೆ ಊರಿನಲ್ಲಿರುವ ಹಲವು ಮನೆಗಳಲ್ಲಿ ಗೋಡೆಗಳು ಕಂಪಿಸಿದ ಅನುಭವ ಉಂಟಾಗುತ್ತಿದೆ ಆದ್ದರಿಂದ ಹಳೆಯ ಮನೆಗಳಲ್ಲಿ ಜನರು ವಾಸ ಮಾಡಲು ಭಯಭೀತರಾಗಿದ್ದಾರೆ ಬ್ಲಾಸ್ಟಿಂಗ್ನಿಂದ ಬರುವ ಜೋರು ಶಬ್ದದಿಂದ ಗೋಡೆಗಳೆಲ್ಲ ನಡುಕ ಉಂಟಾಗುವ ಅನುಭವವನ್ನು ಗ್ರಾಮದಲ್ಲಿನ ಜನರು ಹೇಳುತ್ತಾರೆ ಇದರ ಬಗ್ಗೆ ಹಲವು ಬಾರಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ದೂರು ನೀಡಿದ್ದರೂ ಯಾವುದೇ ಪ್ರಯೋಜನ ಆಗಿಲ್ಲ ಕೋರೆ ನಡೆಯುತ್ತಿರುವುದರಿ ರಸ್ತೆಗಳೆಲ್ಲ ಹಾಳಾಗಿ ಡಾಂಬರ್ ಕಿತ್ತು ಬರುತ್ತಿದೆ ಹಳ್ಳಿಗಳಲ್ಲಿ ಬರುವ ರಸ್ತೆಯ ಭಾರದ ಮಿತಿ ಹದಿನಾರರಿಂದ ಹದಿನೆಂಟು ಟನ್ಗಳಷ್ಟಿರುತ್ತದೆ ಆದರೆ ಕೋರೆಯಿಂದ ಕಲ್ಲು ಲೋಡ್ ಆಗಿ ಹೋಗುವ ರಸ್ತೆಗಳಲ್ಲಿ ಆದರೆ ಕೋರೆಯಿಂದ ಕಲ್ಲು ಲೋಡ್ ಆಗಿ ಹೋಗುವ ರಸ್ತೆಗಳಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಟನ್ಗಳ ಭಾರವನ್ನು ಹೊತ್ತು ಸಾಗುವುದರಿಂದ ರಸ್ತೆಯು ಬೇಗ ಹಾಳಾಗುತ್ತಿದೆ ಇದರ ಬಗ್ಗೆ ಆರ್ಟಿಒ ಅಧಿಕಾರಿಗಳಿಗೆ ದೂರು ನೀಡಿದ್ದರೂ ಸಹ ಅವರು ಕೂಡ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಂಡಿಲ್ಲ ಇದರಿಂದ ವಾಸ ಮಾಡುವ ಜನರಿಗೆ ಭಯದ ವಾತಾವರಣ ಉಂಟಾಗಿದೆ